Hello ಕನ್ನಡಿಗರೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಬಂದ್ಬಿಟ್ಟು ನನ್ನ ಫಸ್ಟ್ ವ್ಲಾಗ್ ವಿಡಿಯೋ. ನಮ್ಮ ವೃತ್ತಿ ಜೀವನ ಬಂದ್ಬಿಟ್ಟು ನಾವು ಮೀನುಗಾರರು. ಹಾಗೆ ನೀವು ಕರ್ನಾಟಕದ ಯಾವ ಮೂಲೆಯಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಮೀನು ಹಿಡಿಲಿಕ್ಕೆ ಬಂದಿರೋದು ಈ ಜಾಗ ಬಂದ್ಬಿಟ್ಟು ಕಾಳಿ ರಿವರ್, ಕಾರವಾರದಲ್ಲಿರೋದು. ಕಾಳಿ ಬ್ರಿಡ್ಜ್ ಹತ್ರನೇ ಬಂದಿರೋದು ನಾವು. ನೋಡುವ ಇವತ್ತು ಎಷ್ಟು ಮೀನು ಸಿಗತ್ತೆ ಅಂತ. ಈ ಮೀನು ಹಿಡಿಯೋ ಪದ್ಧತಿ ಅಂದರೆ ಕೈಯಿಂದ ಬಲೆ ಎಳೆಯೋದು, ಒಂದು ಕೋಣೆಯಿಂದ ಬಲೆ ಬಿಟ್ಕೊಂಡ ಇನ್ನೊಂದು ಕೋಣೆಗೆ ಹೋಗಿ ಬಲೆ ಎಳೆಯೋದು. ಹಾಗೆ ನನಗೆ ಒಂದು ಏಡಿ ಸಿಕ್ತು ನೋಡಿ. ಏಡಿ ಅಂದರೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಚಿಕ್ಕ ಮಕ್ಕಳಿಗೆ ಏಡಿ ಅಂದರೆ ತುಂಬಾ ಇಷ್ಟ. ಹಾಗೆ ಮೀನುಗಾರರ ಲೈಫ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಕಷ್ಟದ ಲೈಫ್. ಇಲ್ಲಿ ಲೇಡೀಸ್ ಕೂಡ ಮೀನು ಹಿಡಿಯಲಿಕ್ಕೆ ಬರ್ತಾರೆ. ಹಾಗೆ ನಮ್ಮ ಬಲೆ ಬಿಟ್ಟು ಆಗಿದೆ, ಈಗ ಬಲೆ ಎಳಿತಾ ಇರೋದು ನಾವು. ನೋಡುವ ಎಷ್ಟು ಮೀನು ಸಿಗತ್ತೆ ಅಂತ. ಫೈನಲಿ ನಮ್ಮ ಬಲೆ ಎಳೆದು ಕಂಪ್ಲೀಟ್ ಆಗಿದೆ. ಎಷ್ಟು ಮೀನು ಬಂತು. ಹಾಗೆ ಬೆಳಗ್ಗೆಯಿಂದ ಬಲೆ ಎಳಿತಾ ಇರೋದು ನಾವು. ಕೊನೆಗೆ ನಮಗೆ ಸಿಕ್ಕಿರೋ ಮೀನು ಇಷ್ಟು ನೋಡಿ. ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಯ್.